ಜಿಲ್ಲೆಯ ಚಂದ್ರದ್ರೋಣ ಪರ್ವತದಲ್ಲಿ ವಿಶ್ವ ಹಿಂದೂ ಪರಿಷದ್ ಬಜರಂಗ ದಳದ ವತಿಯಿಂದ ದತ್ತ ಜಯಂತಿ ಉತ್ಸವ ನವೆಂಬರ್ 26ರಿಂದ ಡಿಸೆಂಬರ್ 4ರವರೆಗೆ ನಡೆಯಲಿದೆ. ಈ ಬಾರಿಯ ದತ್ತ ಜಯಂತಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸಲು ಸಂಘಟನೆ ತೀರ್ಮಾನಿಸಿದ್ದು, ಸಾಧು ಸಂತರು, ಮಾತೆಯರು, ದತ್ತ ಮಾಲಾಧಾರಿಗಳು, ದತ್ತಭಕ್ತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ನಿರೀಕ್ಷೆಯಿದೆ ಎಂದು ಬಜರಂಗದಳದ ಪ್ರಾಂತ ಸಂಯೋಜಕ ಪ್ರಭಂಜನ್ ತಿಳಿಸಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದತ್ತ ಜಯಂತಿಯ ಕಾರ್ಯಕ್ರಮದ ವಿಚಾರವಾಗಿ ಇವತ್ತು ಪತ್ರಿಕಾಗೋಷ್ಠಿ ನಡೆದಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಗೊತ್ತಿದೆ, ಇದು ಕರ್ನಾಟಕದ ಅಯೋಧ್ಯೆ ಅನ್ನುವಂಥ ನಿಟ್ಟಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಅಷ್ಟು ಮಹಿಮೆಯನ್ನು ಪಡ್ಕೊಂಡಿದೆ ಮತ್ತು ಅಷ್ಟು ಹೋರಾಟ ಇದರಿಂದ ಇದೆ. ಹಾಗಾಗಿ ಈ ವರ್ಷದ ದತ್ತ ಜಯಂತಿಯು ಕೂಡ ಚೆನ್ನಾಗಿ ಆಗ್ತಾ ಇದೆ. ನವೆಂಬರ್ 26ನೇ ತಾರೀಕು ಸ್ಕಂದ ಪಂಚಮಿಯಂದು ದತ್ತಮಾಲೆಯನ್ನು ಧರಿಸಿ ಡಿಸೆಂಬರ್ 4ನೇ ತಾರೀಕು ಚಂದ್ರದ್ರೋಣ ಪರ್ವತದಲ್ಲಿ ದತ್ತಪೀಠದ ದರ್ಶನ ಮಾಡುವಂಥ ಕಾರ್ಯಕ್ರಮ ವ್ಯವಸ್ಥೆ ಕೂಡ ಆಗ್ತಾ ಇದೆ. ಇದರ ಮಧ್ಯದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ ಇಡೀ ರಾಜ್ಯದಲ್ಲಿ. ಇದಕ್ಕೆ ಸಂಬಂಧ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಲ ಜಿಲ್ಲೆಗಳಲ್ಲೂ ದತ್ತ ಜಯಂತಿ ಉತ್ಸವ ವಿಜೃಂಭಣೆಯಿಂದ ನಡೆಸಲು ನಿಶ್ಚಯಿಸಲಾಗಿದೆ. ವಿಶ್ವ ಹಿಂದೂ ಪರಿಷತ್ ಅಖಿಲ ಭಾರತೀಯ ಕಾರ್ಯದರ್ಶಿ ಗೋಪಾಲ್ ನಾಗರಕಟ್ಟೆ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
ಮಂಗಳೂರಿನಲ್ಲಿ ಅವತ್ತು 2ನೇ ತಾರೀಕು ಅನಸೂಯ ಜಯಂತಿಯ ನಿಮಿತ್ತವಾಗಿ ಒಂದು ಧಾರ್ಮಿಕ ಸಭೆ ಮತ್ತು ಒಂದು ಸಂಕೀರ್ತನೆ ಯಾತ್ರೆ ನಡೆಯುತ್ತೆ. ಅದೇ ರೀತಿ 3ನೇ ತಾರೀಕು ಇಡೀ ಚಿತ್ರದುರ್ಗದ ಚಿಕ್ಕಮಗಳೂರಿನ ಒಂದು ಉತ್ಸವ ಅಂತ ಹೇಳ್ಬೋದು. ಬೃಹತ್ ಶೋಭಾಯಾತ್ರೆ ಮುಖಾಂತರ ಅವತ್ತು ಧಾರ್ಮಿಕ ಸಭೆ ಕಾರ್ಯಕ್ರಮ ನಡೆಯೋದಿದೆ. 4ನೇ ತಾರೀಕು ಚಂದ್ರದ್ರೋಣ ಪರ್ವತದಲ್ಲಿ ದತ್ತಪೀಠದ ದರ್ಶನ ಆಗೋದಿದೆ. ಇದರ ಜೊತೆ ಜೊತೆಯಲ್ಲಿ ಎಲ್ಲವೂ ಧಾರ್ಮಿಕ ವಿಧಿವಿಧಾನಗಳು, ಧಾರ್ಮಿಕ ಕಾರ್ಯಕ್ರಮಗಳು ಯಥಾವತ್ತಾಗಿ ತುಂಬ ಚೆನ್ನಾಗಿ ನಡೀತದೆ.
ಈಗ ನಾವು ಅಲ್ಲಿರ್ತಕ್ಕಂಥದ್ದು ಅಲ್ಲಿ ಗೋರಿಗಳೇ ಅಕ್ರಮ ಅನ್ನೋದು ನಮ್ಮ ಹಿಂದಿನಿಂದಲೂ ಹೋರಾಟ. 90ನೇ ಯಾವಾಗ ಈ ದತ್ತಪೀಠದ ಹೋರಾಟ ಪ್ರಾರಂಭ ಆಯಿತು ಆಗಿಂದನೂ ಕೂಡ ನಾವು ಬೇಡಿಕೆ ಇಟ್ಟಿದ್ದೇವೆ ಮತ್ತು ನಮಗೆ ಅಲ್ಲಿ ದತ್ತಪೀಠದಲ್ಲಿರ್ತಕ್ಕಂಥ ಗೋರಿಗಳು ಅಕ್ರಮ ಮತ್ತು ಅಲ್ಲಿ ಏನೂ ಇಲ್ಲ, ನಿರಾಧಾರ ಅಂತ. ಅದಕ್ಕೋಸ್ಕರ ನಾವು ಅಲ್ಲಿ ಪಂಚಾಯತಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ಕಚೇರಿಗೆ ಎಲ್ಲ ಕಡೆ ಅರ್ಜಿ ಕೊಟ್ಟಿದ್ದೇವೆ. ಅಲ್ಲಿ ಯಾವ ಅಧಿಕೃತವಾಗಿ ನೀವು ಯಾವುದಾದ್ರೂ ಅಲ್ಲಿ ಬಂದಿರತಕ್ಕಂಥ ಸಾಧು ಸನ್ಯಾಸಿ ಅಥವಾ ಮುಸಲ್ಮಾನರ ಫಕೀರರು ಯಾರ್ದಾದ್ರೂ ಶವಗಳನ್ನು ಊತಿದ್ದೀರಾ ಅನ್ನೋದಕ್ಕೆ ದಾಖಲೆ ಕೊಡಿ ಅಂತ ಕೇಳಿದ್ದೇವೆ. ಅಲ್ಲಿ ಅವರು ಕೊಟ್ಟಿದ್ದಾರೆ, ಆ ಥರದ ಯಾವುದೇ ದಾಖಲೆಗಳಿಲ್ಲ, ಆ ರೀತಿ ಯಾವುದೇ ಅಲ್ಲಿ ಶವಗಳನ್ನು ಊತಿಲ್ಲ ಯಾವ ಸಾಧು ಸನ್ಯಾಸಿಗಳು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಹೇಳ್ತಾ ಇರೋದು ಏನಂತ ಕೇಳಿದ್ರೆ, ಅದು 100ಕ್ಕೆ 100 ಅಕ್ರಮ ಗೋರಿಗಳು. ಈಗಾಗಲೇ ನಮಗೆ ಮಾಧ್ಯಮದವರಿಗೆಲ್ಲ ಗೊತ್ತಿದೆ, ಇಡೀ ಜಗತ್ತಿಗೆ ಗೊತ್ತಿದೆ. ಧರ್ಮಸ್ಥಳದಲ್ಲೂ ಕೂಡ ಈ ರೀತಿ ಉತ್ಖನನ ಮಾಡೋಕ್ಕೋಗಿ ಅಲ್ಲಿ ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ ಅಂತ. ದತ್ತಪೀಠದಲ್ಲೂ ಕೂಡ ಈ ರೀತಿಯಾದ ಒಂದು ಷಡ್ಯಂತ್ರ ನಡೆದಿದೆ. ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರ ಆಗಿರೋದ್ರಿಂದ ಅಲ್ಲಿ ಯಾವುದೇ ರೀತಿಯಾದ ಮುಸಲ್ಮಾನರ ಕುರುಹುಗಳಿಲ್ಲ. ಅದು ಇತ್ತೀಚೆಗೆ ಬೇರೆ ಬೇರೆ ರೀತಿಯಲ್ಲಿ ನಡೆದಿರ್ತಕ್ಕಂಥದ್ದು. ಅದನ್ನು ಸಂಪೂರ್ಣ ಮುಕ್ತ ಮಾಡಿ ಹಿಂದೂ ಸಮಾಜಕ್ಕೆ ಒಪ್ಪಿಸಬೇಕು ಅನ್ನುವುದು ನಮ್ಮದು ಆಗ್ರಹ. ಹೀಗಾಗಿ ನಾವ್ಯಾವ ಬೇಡಿಕೆಗಳಿಟ್ಟು ಕೆಲವು ಬೇಡಿಕೆಗಳು ಈಡೇರಿದೆ. ಸಂಪೂರ್ಣ ಹಿಂದೂಗಳಿಗೆ ಕೊಡಬೇಕು ಅನ್ನೋದು ಇಂದು ವಿಶ್ವ ಹಿಂದೂ ಪರಿಷತ್ತಿನ ಬೇಡಿಕೆ ಇದೆ, ಅದು ಕೊಡಬೇಕು.
ಸರ್, ಎಷ್ಟು ಗೋರಿಗಳಿದಾವೆ ಸರ್ ಅಲ್ಲಿ ಅಂದಾಜು?
ಅದು ಅಂದಾಜು ಗೋರಿ ನಮಗೆ ಗೊತ್ತಿಲ್ಲ, ಈಗ ಅಂದಾಜು ಹೇಳಲಿಕ್ಕಾಗಲ್ಲ. ಅಲ್ಲಿ ಇರ್ತಕ್ಕಂಥ ಗೋರಿಗಳೇ ಅಕ್ರಮ, ಯಾವುದೂ ಕೂಡ ಅಧಿಕೃತ ಗೋರಿಗಳಲ್ಲ, ಅಲ್ಲಿ ಯಾರನ್ನೂ ಇಲ್ಲ. ಬಾಬಾ ಬುಡನ್ ದರ್ಗಾ ಇರೋದು ನಾಗೇನಹಳ್ಳಿಲಿ, ಅಲ್ಲಿ ಸ್ವಲ್ಪ ದೂರದಲ್ಲಿದೆ, ಅದು ನಾವು ನೋಡ್ಬೋದು. ಆದರೆ ದತ್ತಪೀಠದ ಆವರಣದಲ್ಲಿ ಇರ್ತಕ್ಕಂಥದ್ದು ಯಾವುದೂ ಕೂಡ ಮುಸಲ್ಮಾನರಿಗೆ ಅಥವಾ ಯಾರ ಫಕೀರರಿಗೆ, ಅನ್ಯ ಧರ್ಮೀಯರಿಗೆ ಸೇರಿದ್ದಲ್ಲ ಅದು. ಮತ್ತು ಅಲ್ಲಿರ್ತಕ್ಕಂಥ ಯಾವುದೇ ಒಂದೇ ಒಂದು ಗೋರಿಗಳು ಕೂಡ ಅಧಿಕೃತ ಅಲ್ಲ, ಅಲ್ಲಿ ಯಾರನ್ನು ಉಳ್ಳಿಕ್ಕೆ ಅವಕಾಶ ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷರಾದ ಶ್ರೀಕಾಂತ್ ಪೈ, ಜಿಲ್ಲಾ ಕಾರ್ಯದರ್ಶಿ ರಂಗನಾಥ್ ಉಪಸ್ಥಿತರಿದ್ದರು.